Welcome to Sach Se Connection. I am Krishna. ಮೈಸೂರಿನ ನಂಜಬಹದ್ದೂರ್ ಹಾಲ್ನಲ್ಲಿ ಗೆಡ್ಡೆ ಗೆಣಸು ಮೇಳ ನಡೆಯುತ್ತಿದೆ. ವಿವಿಧ ಬಗೆಯ ಗೆಡ್ಡೆ ಗೆಣಸುಗಳು ಪ್ರದರ್ಶನಕ್ಕೆ ಇಡಲಾಗಿದೆ. ಗೆಡ್ಡೆ ಗೆಣಸು ಪೌಷ್ಟಿಕಾಹಾರ ಪದಾರ್ಥವಾಗಿದ್ದು, ನಗರವಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮೇಳದಲ್ಲಿ ಪಾಲ್ಗೊಂಡು ಮಾಹಿತಿ ಪಡೆದುಕೊಳ್ಳುವುದರೊಂದಿಗೆ ಖರೀದಿ ಮಾಡುತ್ತಿದ್ದಾರೆ. ಇದು ನೈಸರ್ಗಿಕವಾಗಿ ಬೆಳೆಯುವ ಗೆಡ್ಡೆ ಗೆಣಸು ಪೋಷಕಾಂಶದ ಕಣಜವಾಗಿದ್ದು, ಯಾವುದೇ ಆತಂಕವಿಲ್ಲದೆ ಸವಿಯಬಹುದಾಗಿದೆ. ಪರ್ಪಲ್ ಯಾಮ್, ಸಿಹಿಗೆಣಸು, ಕೇಸು, ಸುವರ್ಣಗೆಡ್ಡೆ, ಬಳ್ಳಿ ಆಲೂಗೆಡ್ಡೆ, ಕೋವೆಗೆಡ್ಡೆ, ಬಣ್ಣದ ಸಿಹಿಗೆಣಸು, ಹಸಿರು ಮತ್ತು ಕಪ್ಪು ಅರಿಶಿನ, ಮಾವಿನ ಶುಂಠಿ ಮೊದಲಾದ ಗೆಡ್ಡೆ ಗೆಣಸುಗಳ ಮೇಳದಲ್ಲಿ ಲಭ್ಯವಿದೆ. ಮೇಳದಲ್ಲಿ ಹತ್ತಕ್ಕೂ ಹೆಚ್ಚು ಮಳಿಗೆಗಳು ಗೆಡ್ಡೆ ಗೆಣಸಿನ ಮೌಲ್ಯವರ್ಧಿತ ಪದಾರ್ಥ, ದೇಶಿ ಅಕ್ಕಿ, ಸಿರಿಧಾನ್ಯಗಳು, ಜವಾರಿ ಬೀಜಗಳು, ಗಾಣದ ಎಣ್ಣೆ ಮತ್ತು ಸಾವಯವ ಪದಾರ್ಥಗಳನ್ನು ಇಡಲಾಗಿದೆ. ಮತ್ತು ಆಹಾರ ಪ್ರಿಯರಿಗೆ ಜೋಳದ ರೊಟ್ಟಿ, ಗೆಣಸಿನ ಪಲ್ಯ, ರಾಗಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ, ದೇಸಿ ಕ್ಯಾರೆಟ್ ಹಲ್ವಾ, ಬೆಲ್ಲದ ಐಸ್ ಕ್ರೀಮ್ ಸೇರಿದಂತೆ ಬಗೆ ಬಗೆಯ ಪಾನೀಯಗಳು ದೊರೆಯುತ್ತಿವೆ. ಹಾಗೆ ಗುಡಿ ಕೈಗಾರಿಕೆಯ ಕೆಲವು ಉಪಕರಣಗಳನ್ನು ಪ್ರದರ್ಶನಕ್ಕೆ ಇಡುವುದರೊಂದಿಗೆ ಖರೀದಿಗೆ ಅವಕಾಶ ಮಾಡಲಾಕೊಡಲಾಗಿದೆ.
ಹೆಸರು ಚಂದ್ರಶೇಖರ್ ಅಂದ್ಬಿಟ್ಟು. ಸೊ ನಾನು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಗೌರಿಬಿದನೂರು ತಾಲೂಕು, ಹಳೆಹಳ್ಳಿ ಅಂದ್ಬಿಟ್ಟು, ಮಂಚೇನಹಳ್ಳಿ ಹತ್ರ, ಅಲ್ಲಿಂದ ಬಂದಿದ್ದೀವಿ. ಸೊ ನಾವು ಟೋಟಲ್ ಐದು ಥರದ ಪ್ರಾಡಕ್ಟ್ಸ್ನ ಮಾಡ್ತೀವಿ. ಒಂದು ಬಂದ್ಬಿಟ್ಟು ಚಿಕ್ಕೀಸ್. ಈ ಚಿಕ್ಕಿ ಬಂದ್ಬಿಟ್ಟು ಇದಕ್ಕೆಲ್ಲಾನು ಬೆಲ್ಲ ಯೂಸ್ ಮಾಡ್ತೀವಿ ನಾವು. ಯಾವುದೇ ರೀತಿಯಲ್ಲಿ ಕೆಮಿಕಲ್ ಬೇಸ್ಡ್ ಈ ಲಿಕ್ವಿಡ್ ಗ್ಲೂಕೋಸ್ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡಲ್ಲ, ಶುಗರ್ ಯೂಸ್ ಮಾಡಲ್ಲ. ಇದು ಓನ್ಲಿ ಜಾಗರಿ ಯೂಸ್ ಮಾಡ್ಬಿಟ್ಟು ಮಾಡಿರ್ತೀವಿ. ಇದರಲ್ಲಿ ನಾವು ಕೊಬ್ಬರಿ ಯೂಸ್ ಮಾಡ್ಬಿಟ್ಟು ಮಾಡಿರ್ತೀವಿ, ಕೊಕೊನಟ್ ಬರ್ಫಿ ಅಂದ್ಬಿಟ್ಟು. ಆಮೇಲೆ ಎಳ್ಳು ಎಳ್ಳು ಮತ್ತು ಬೆಲ್ಲ ಹಾಕ್ಬಿಟ್ಟು ಮಾಡಿರ್ತೀವಿ, ಸೀಸಮ್ಮು. ನೆಕ್ಸ್ಟು ಕಡಲೆ ಬೀಜ, ಕಡಲೆ ಬೀಜ ಮತ್ತು ಬೆಲ್ಲ ಹಾಕ್ಬಿಟ್ಟು ಮಾಡಿರ್ತೀವಿ. ಸೊ ಇನ್ನೊಂದು ಬಂದ್ಬಿಟ್ಟು ರಾಜಗಿರ ಅಂತ ಬರುತ್ತೆ, ಕೆಂಪು ದಂಟಿನ ಬೀಜ, ಅದನ್ನ ಪಫಿಂಗ್ ಪಫಿಂಗ್ ಮಾಡ್ಬಿಟ್ಟು ಅದರಿಂದ ಮಾಡಿರ್ತೀವಿ. ಸೊ ಇದು ಚಿಕ್ಕಿ. ಇನ್ನೊಂದು ಬಂದ್ಬಿಟ್ಟು ಪಿಕಲ್ಸು. ಸೊ ಪಿಕಲ್ಸ್ ಬಂದ್ಬಿಟ್ಟು ವುಡ್ ಆ್ಯಪಲ್ ಗೊತ್ತಲ್ಲ ನಿಮಗೆ, ಬೇಲ್ದಣ್ಣ ಅಂತಾರೆ. ಸೊ ಅದ್ರದ್ದು ಮಾಡಿದ್ದೀವಿ. ಆಮೇಲೆ ಹುಣಸೆಕಾಯ್ದು ಅದು ಇದೆ. ಸೊ ಇದೆಲ್ಲ ಪಿಕಲ್ಸು. ಆಮೇಲೆ ನಮ್ಮದು ಜಾಮ್ಸ್ ಇದೆ. ಜಾಮ್ಸ್ ಬಂದ್ಬಿಟ್ಟು ನಮ್ದೆಲ್ಲ ಫ್ರೂಟ್ ಬೇಸ್ಡ್, ಅಂದರೆ ಯಾವುದೇ ರೀತಿ ನಾವು ಅಡಿಟಿವ್ಸ್ ಹಾಕಲ್ಲ, ಥಿಕ್ನಿಂಗ್ ಏಜೆಂಟ್ಸ್ ಹಾಕಲ್ಲ. So small amount of pectin ಹಾಕ್ಬಿಟ್ಟು ನಾವು ಜಾಮ್ಸ್ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಪಲ್ಪ್ ಪಲ್ಪೇ ಇರುತ್ತೆ. ಸೊ ಅದು ಬಿಟ್ಟು ಬೇರೆ ಯಾವುದು ಅಡಲ್ಟ್ರೇಷನ್ ಅನ್ನೋದು ಇರಲ್ಲ ನಮಗೆ.
ಸೊ ಇದಿಷ್ಟು ನಮ್ಮದು.
ನಿಮ್ಮ ನಿಮ್ಮದೇ ಬ್ರ್ಯಾಂಡ್ ಅಲ್ವಾ? ನಿಮ್ಮದೇ ಬ್ರ್ಯಾಂಡ್ ಕಂಪ್ನಿ ಏನೆಲ್ಲ ಆರ್ಗಾನಿಕ್?
ಹೌದು. ಆರ್ಗ್ಯಾನಿಕ್ ಅಂತ ಇಲ್ಲ, ಇದು ನ್ಯಾಚುರಲ್ ಅಷ್ಟೇ.
ನ್ಯಾಚುರಲ್.
ಆರ್ಗ್ಯಾನಿಕ್ ಮಾತ್ರ ಅದೆಲ್ಲ ಸರ್ಟಿಫಿಕೇಶನ್ ಅದು ಇದು, ಅದು ಹತ್ತು ರೂಪಾಯಿ ಮತ್ತು ನೂರು ರೂಪಾಯಿ ಮಾರಬೇಕಾಗುತ್ತೆ.
Okay okay
So nothing is organic. So ಇದೆಲ್ಲ natural.
okay okay Natural. Okay okay.